ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಬಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ವ್ಲಾಗು. ಯಾಕೆ ಅಂತ ಅಂದರೆ ಕೆಲವು ಮೋಟಿವೇಶನ್ ಸ್ಪೀಚು, ಅಂದರೆ ನಾ ಅವಮಾನನ ಯಾವ ರೀತಿ ಎದುರಿಸೋದು ಅಂತ ನನ್ನ ವಾಕ್ಯಗಳಲ್ಲಿ ನನ್ನ ಮನಸ್ಸಿನಲ್ಲಿರೋ ಅಂಥದ್ದನ್ನ ಕೆಲವೊಂದು ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊತಾ ಇದ್ದೀನಿ. ಈಗೆಲ್ಲ ತುಂಬ ಕಾಂಟ್ರವರ್ಸಿಗಳೆಲ್ಲ ನಡೀತಾ ಇದೆಯಲ್ಲ, ಯೂಟ್ಯೂಬಲ್ಲಿ ಆಗಲಿ ಅಥವಾ ನ್ಯೂಸ್ಗಳ ಚಾನಲಲ್ಲಾಗಲಿ ಎಲ್ಲ, ಅದನ್ನು ಯಾವ ರೀತಿ ತಗೋಬೇಕು ಮತ್ತು ಅದರಿಂದ ಯಾವ ರೀತಿ ಹೊರಗೆ ಬರಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ ಅಂತ ಬರ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಿಮ್ಮ ಅಕ್ಕಪಕ್ಕನೋ ಅಥವಾ ಇಂಥ ಜನಗಳು ಇದ್ದೇ ಇರ್ತಾರೆ, ನಿಮ್ಮನ್ನು ನೋವಲ್ಲಿ ಅಥವಾ ತೊಂದರೆಯಲ್ಲಿ ನೋಡೋದಕ್ಕೆ ಇಷ್ಟಪಡ್ತಿರ್ತಾರೆ. ಅದಕ್ಕೆ ಅವರ ಹತ್ರ ಯಾವುದೇ ದಾರಿ ಇರಲ್ಲ, ಅಂದರೆ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಪ್ರಯತ್ನ ಪಡ್ತಾನೆ ಇರ್ತಾರೆ. ಅವರು ಯಾವುದೇ ಒಂದು ದಾರಿ ಇರುತ್ತೆ ಅಂದರೆ ನಿಮಗೆ ಇನ್ಸಲ್ಟ್ ಮಾಡಿ ಅಥವಾ ನಿಮ್ಮನ್ನು ಡಿಮೋಟಿವೇಟ್ ಮಾಡೋದು ಆ ರೀತಿ ಮಾಡ್ತಾನೆ ಇರ್ತಾರೆ. ಅವರು ಆ ರೀತಿ ಜನಗಳ ಹತ್ರ ನೀವು ಯಾವ ರೀತಿ ಡೀಲ್ ಮಾಡ್ಬೋದು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಹಾಗೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸು, ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಕೂಡ ಕೂಡ ಹಾನಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಯಾಕೆ ಮತ್ತು ಯಾವ ರೀಸನ್ಸ್ಗೋಸ್ಕರ ಈ ಇನ್ಸಲ್ಟ್ ಮಾಡ್ತಾರೆ, ಯಾವ ರೀತಿ ನಾವು ಅದಕ್ಕೆ ಆನ್ಸರ್ ಮಾಡಬೇಕು, ರಿಪ್ಲೈ ಮಾಡಬೇಕು ಅಂತ ಅಂದರೆ, ಅವರು ಏನು ಮಾಡಬೇಕು ಅಂದ್ಕೊಂಡಿರ್ತಾರೋ ಅದು ನೀವು ಮಾಗ್ ಮಾಡಿ ಮುಗಿಸ್ಬಿಟ್ಟಿರ್ತೀರ. ಫಾರ್ ಎಕ್ಸಾಂಪಲ್ ಮಾರ್ಕ್ಸ್ ಆಗ್ಬೋದು, ಅಥವಾ ಯಾವುದೇ ಒಂದು ಜಾಬ್ ಆಗ್ಬೋದು, ಗೌರ್ಮೆಂಟ್ ಜಾಬ್ ಆಗ್ಬೋದು, ಅಥವಾ ಮನೆ ಕಟ್ಸೋದಾಗ್ಬೋದು, ಇಲ್ಲ ಒಂದು ಬೈಕ್ ತೊಗೊಳೋದಾಗ್ಬೋದು, ಮೊಬೈಲ್ ಆಗ್ಬೋದು, ಅಥವಾ ಕಾರ್ ಆಗ್ಬೋದು, ಏನಾದ್ರೂ ಒಟ್ನಲ್ಲಿ ಕಂಪೇರ್ ಮಾಡ್ಕೊತಾನೆ ಇರ್ತಾರೆ. ಅವರಿಗೆ ನಮ್ಮನ್ನು, ನಮಗೆ ಅವ್ರನ್ನ ಕಂಪೇರ್ ಮಾಡ್ಕೊತಾನೆ ಇರ್ತಾರೆ. ಫಾರ್ ಎಕ್ಸಾಂಪಲ್ ಮಾರ್ಕ್ಸ್ ಬಗ್ಗೆ ಆಗಿದ್ದರೆ, ಈಗ ಫಸ್ಟ್ ರ್ಯಾಂಕ್ ಸ್ಟೂಡೆಂಟು ಆಲ್ಮೋಸ್ಟ್ ಹನ್ ಹಂಡ್ರೆಡ್ಗೆ ನೈಂಟಿ ನೈನ್ ಆ ಥರನೇ ತೆಗಿತಾ ಇರ್ತಾರೆ. ಅವ್ರು ಸಡನ್ನಾಗಿ ಒಂದು ನೈಂಟಿ ಸೆವೆನ್ ನೈಂಟಿ ಸಿಕ್ಸ್ ಬಂದು ಅಥವಾ ಬೇರೆಯವ್ರು ಯಾರಾದರೂ ಒಂದು ಪರ್ಸೆಂಟ್ ಜಾಸ್ತಿ ಆಗಿಬಿಟ್ರೆ ಅವರೇ ಅವ್ರನ್ನ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ನಾನು ಯಾಕೆ ಕಡಿಮೆ ಮಾರ್ಕ್ಸ್ ತೆಗೆದೆ, ಸೆಕೆಂಡ್ ಯಾಕೆ ಬಂದುಬಿಟ್ಟೆ, ನಾನು ಫಸ್ಟಲ್ಲೇ ಇರಬೇಕಾಗಿತ್ತು ಅಂತ. ಅದನ್ನು ಬೇರೆ ಹುಡುಗರು ಅಥವಾ ಹುಡುಗಿರೆಲ್ಲ ನೋಡಿ ಗೇಲಿ ಮಾಡೋಕ್ಕೆ ಶುರು ಮಾಡ್ತಾರೆ. ಓ, ನೀನು ಇನ್ನೂ ಫಸ್ಟಲ್ಲಿಲ್ಲ, ನೀನು ಸೆಕೆಂಡಿಗೆ ಬಂದುಬಿಟ್ಟಿದ್ಯಾ ಅಥವಾ ತರ್ಡಿಗೆ ಬಂದುಬಿಟ್ಟಿದ್ಯಾ ಅಂತ. ಯಾವತ್ತೇ ಆಗಲಿ ಕಂ ಕಂಪೇರ್ ಮಾಡಬಾರ್ದು. ಯಾಕಂದರೆ ಕಂಪ್ಯಾರಿಸನ್ನೇ ಫಸ್ಟ್ ಸ್ಟೆಪ್ಪಿಗೆ ನಮಗೆ ನೋವಾಗೋದಕ್ಕೆ ಅಥವಾ ಅವಮಾನದ ಆಗೋದಕ್ಕೆ ಫಸ್ಟ್ ಸ್ಟೆಪ್ಪೇ ಕಂಪ್ಯಾರಿಸನ್ ಅನ್ನೋದು. ಈಗ ಸೆಕೆಂಡ್ ಹೇಳಬೇಕು ಅಂತ ಅಂದರೆ ಜಲಸಿ, ಅಂದರೆ ಹೊಟ್ಟೆ ಉರಿ, ಐಸ್ ಅಸೂಯೆ ಪಡ್ತಾರಲ್ಲ ಆ ಥರ. ಅಂದರೆ ಈ ವೈರಲ್ ಆಗಿರ್ತಾರೆ ಕೆಲವರು, ತುಂಬಾ ಫೇಮಸ್ ಆಗಿಬಿಡ್ತಾರೆ. ಸಡನ್ನಾಗಿ ಅವ್ರಿಗೆಲ್ಲರಿಗೂ ಹೇಟ್ ಕಮೆಂಟ್ಸ್ ಬರುತ್ತೆ ಅಥವಾ ಬ್ಯಾಡ್ ಕಮೆಂಟ್ಸ್ ಬರುತ್ತೆ. ಅದನ್ನು ನಾವು ಹೇಗೆ ಓವರ್ಕಮ್ ಮಾಡೋದು, ಅವರ ಡಿಸರ್ವಿಂಗ್ ಇರ್ತಾರೋ ಅಥವಾ ಅನ್ಡಿಸರ್ವಿಂಗ್ ಇರ್ತಾರೋ ಗೊತ್ತಿಲ್ಲ. ನಾವು ಇದನ್ನೆಲ್ಲ ಹೇಗೆ ಓವರ್ಕಮ್ ಮಾಡೋದು? ಅದಾದಮೇಲೆ ತುಂಬಾ ಅಂಡರ್ಸ್ಟ್ಯಾಂಡಿಂಗ್ ಅಂದರೆ ಅವ್ರ ಬಗ್ಗೆ ತಿಳ್ಕೊಳೋ ಅಂಥದ್ದು ತುಂಬ ಲ್ಯಾಕ್ ಆಗಿರುತ್ತೆ. ಅಂದರೆ ಲ್ಯಾಕ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತಲೇ ಹೇಳ್ಬೋದು. ಅಂದರೆ ಸ್ಪೋರ್ಟ್ಸಲ್ಲಾಗಿರ್ಬೋದು ಅಥವಾ ಸಿನಿಮಾ ಅಥವಾ ಯಾವುದೇ ರೀತಿ. ಇವಾಗ ಒಂದಿಬ್ಬರು ಸ್ಟಾರ್ಸ್ ಇರ್ತಾರೆ, ಅವರು ಬಿಗ್ ಸ್ಟಾರೇ, ಇವರು ಬಿಗ್ ಸ್ಟಾರೇ, ಅವ್ರುಗಳ ಮಧ್ಯ ಇವ್ರ ಕಡೆಯಿಂದ ಒಂದು ಗ್ರೂಪ್ ಇರುತ್ತೆ, ಅವ್ರ ಕಡೆಯಿಂದ ಒಂದು ಗ್ರೂಪ್ ಇರುತ್ತೆ, ಅವ್ರ ಅಭಿಮಾನಿಗಳೇ ಜಗಳಗಳಾಡ್ತಿರ್ತಾರೆ. ಅವ್ರು ಕರೆಕ್ಟೋ ತಪ್ಪೋ ಒಟ್ನಲ್ಲಿ ಅವ್ರ ಪ್ರೀತಿ ಅನ್ನೋದು ಅವ್ರ ಮನಸ್ಸಲ್ಲಿರಬೇಕು, ಅದನ್ನು ಎಕ್ಸ್ಪೋಸ್ ಎಲ್ಲ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ಈಗ ಸಣ್ಣಗಿರ್ತಾರಲ್ಲ ಅಥವಾ ಯಾರಾದರೂ ದಪ್ಪ ಇಲ್ಲ ತುಂಬ ಸಣ್ಣಗಿದ್ರೆ ಅವ್ರನ್ನ ಈಸಿ ಟಾರ್ಗೆಟ್ ಮಾಡಿಬಿಡ್ತಾರೆ, ಒಂಥರ ರೌಡಿಸಮ್ ಥರ ಮಾಡೋಕೆ ಹೋಗ್ತಾರೆ. ಅದೆಲ್ಲ ಮಾಡಬಾರ್ದು. ನಾವು ಇನ್ಸಲ್ಟಿಂಗ್ನ ಕೂಲಾಗೆ ತಗೋಬೇಕು. ಜನರಿಗೆ ಮೆಸ್ ಮೆಚ್ಚಿಸೋ ಥರ ಅಥವಾ ಯಾರೋ ಎಕ್ಸ್ಟ್ರೀಮಾಗಿ ನಮ್ಮನ್ನು ನೋಡ್ತಾ ಇದ್ದಾರೆ ಅನ್ನೋ ಥರ ಎಲ್ಲ ತಗೋಬಾರ್ದು. ಇವೆಲ್ಲ ರೀಸನ್ಸ್ ಆಗುತ್ತೆ ನಮಗೆ ಅವಮಾನನ ಪಡೆಯೋದಕ್ಕೆ. ಹಾಗೆ ನಾವು ಅದಕ್ಕೆ ಏನು ಓವರ್ಕಮ್ ಮಾಡಬೇಕು ಅಂದರೆ ಸ್ವಲ್ಪ ಧೈರ್ಯನ ಜಾಸ್ತಿ ಮಾಡ್ಕೊಬೇಕು, ಸಿಟ್ಟನ್ನ ಕಡಿಮೆ ಮಾಡ್ಕೋಬೇಕು, ಇವತ್ತು ಒಂಥರ ಇಗ್ನೋರ್ ಮಾಡೋ ಥರ ಆಗ್ಬಿಡಬೇಕು. ಅಂದರೆ ಮಕ್ಕಳು ಚೇಷ್ಟೆ ಮಾಡ್ತಾರೆ ಅಥವಾ ಯಾ ಮಾಡ್ತಾನೆ ಇರ್ತಾರಲ್ಲ, ಅದನ್ನೆಲ್ಲ ಇಗ್ನೋರ್ ಮಾಡ್ತಾ ಬರಬೇಕು. ಮತ್ತು ತುಂಬ ಅಂದರೆ injury, forget injury, don't forget insult ಅಂತ ಅಂತಾರಲ್ಲ, ಅಂದರೆ ಇನ್ ಗಾಯನ ತಡ್ಕೊಬಿಡ್ಬೋದು ಅಥವಾ ನಮ್ಮ ಮನಸ್ಸಿಗಾಗಿರೋ ಗಾಯನ ತ ಅಂದರೆ ಯಾವತ್ತೂ ಅಳ್ಸೋಕ್ಕಾಗಲ್ಲ. ಆ ಥರ ಸಕ್ಸಸ್ಫುಲ್ ವ್ಯಕ್ತಿಯಾಗಿ ನಿಮ್ಮನ್ನು ನೀವು ಟ್ರೈ ಮಾಡಬೇಕು. ಮತ್ತು ಸೆನ್ಸ್ ಆಫ್ ಹ್ಯೂಮರ್ನ ಇಟ್ಕೋಬೇಕು. ಮತ್ತು ಇಗ್ನೋರ್ ಮಾಡಬೇಕು ಹೇಟರ್ಸ್ಗಳನ್ನ. ನೀವು ಒಳ್ಳೆ ಕೆಲಸ ಬಗ್ಗೆ ಕಳ್ಸೋದ ಬಗ್ಗೆ ಅಥವಾ ನೆಗೆಟಿವಿಟಿ ಸ್ಪ್ರೆಡ್ ಮಾಡೋರನ್ನ ಕಡಿಮೆ ಮಾಡ್ತಾ, ಅವರು ಏನೇ ಹೇಳಿರಲಿ ಫೀಡ್ ಫೀಡ್ಬ್ಯಾಕ್ನ ಅವರಿಂದ ಗಳಿಸ್ಕೊತ ನೀವು ಈಸಿಯಾಗಿ ಲೈಫ್ನ ಲೀಡ್ ಮಾಡಬೇಕು. ಇಲ್ಲ ಅಂತ ಅಂದರೆ ಈ ಸೋಷಿಯಲ್ ಮೀಡಿಯಾದಲ್ಲಾಗಲಿ ಅಥವಾ ಹೊರಗಿನ ಸಮಾಜದಲ್ಲಾಗಲಿ ನಾವು ಬಾಳೋದಕ್ಕಾಗೋದೇ ಇಲ್ಲ. ಹಾಗೆಯೇ ನಿಮಗೆ ಸ್ವಲ್ಪ ಒಂಚೂರು ಬೆಲೆ ಬರಬೇಕು ಅಂತ ಅಂದರೆ ನಿಮ್ಮ ಬಟ್ಟೆಗಳು ಕ್ಲೀನಾಗಿ ಮತ್ತು ನೀಟಾಗಿರಬೇಕು. ಇನ್ಸ್ಟೆಡ್ ಆಫ್ ಯೂಸಿಂಗ್ ಅದು ಅದು ಇದು ಟೀ ಶರ್ಟ್ಸು ಶಾರ್ಟ್ಸು ಅಂತ ಬಟ್ಟೆಗಳಿಗಿನ್ನ ಸ್ವಲ್ಪ ಫಾರ್ಮಲ್ಸಲ್ಲಿ ಸ್ವಲ್ಪ ಕ್ಲೀನಾಗಿರೋದು ಹಾಕ್ಕೊಂಡು ಹೋಗಬೇಕು. ಈವನ್ ಹೆಣ್ಮಕ್ಳಾದರೆ ಸ್ವಲ್ಪ ಚೂಡಿ ಥರದ್ದು ಅಥವಾ ಕುರ್ತಾ ಥರದ್ದು ಬಟ್ಟೆಗಳು ಮತ್ತು ಕ್ಲೀನಾಗಿ ಅಂದರೆ ಕವರ್ ಆಗಂಗೆ, ಬಾಡಿ ಎಲ್ಲ ಕವರ್ ಆಗಂಗೆ ಹಾಕ್ಕೊಂಡೋದ್ರೆ ರೆಸ್ಪೆಕ್ಟ್ ಸಿಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇದರಲ್ಲಿ ನಾನು ಯಾವುದೇ ರೀತಿ ನೆಗೆಟಿವ್ ಆಗಿ ಹೇಳ್ತಾ ಇಲ್ಲ ಹೆಣ್ಮಕ್ಳ ಬಗ್ಗೆ. ನಾನು ಕೂಡ ಒಂದು ಹೆಣ್ಮಗು, ಆದ್ದರಿಂದ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ಹಾಗೆಯೇ ಒಂದು ಗುಡ್ ಕಮ್ಯುನಿಕೇಷನ್ ಇರಬೇಕು. ಅಂದರೆ ನಾವು ಏನು ಮಾತಾಡ್ತಾ ಇದ್ದೀವಿ, ಕರೆಕ್ಟಾ ತಪ್ಪಾ ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು. ಏನೋ ಹೇಳಿದ್ರು ಏನೋ ಮಾಡಿಬಿಟ್ರು ಅಂತ ಹೇಳ್ಬಿಡೋದಲ್ಲ, ಏನೋ ಹೇಳ್ಬಿಟ್ಟು ಇದು ಮಾಡೋದಲ್ಲ, ಸ್ವಲ್ಪ ಯೋಚನೆ ಮಾಡಿ ಮಟ್ಟಿ ಮಾತಾಡಿದ್ರೆ ಒಳ್ಳೆಯದು ಅಂತ ಅನ್ಸ್ ಅನಿಸುತ್ತೆ ನನಗೆ. ಯಾಕಂದರೆ ಇವಾಗ ಸಡನ್ನಾಗಿ ಏನೋ ಒಂದು ಅಂತಾರೆ, ಏನೋ ಒಂದು ಬಾಯಿಗೆ ಬಂದಂಗೆ ಅಂದ್ಬಿಟ್ರೆ ಅದು ನಮ್ಗೆ ರೆಸ್ಪೆಕ್ಟ್ ಕೊಡಲ್ಲ. ನಮ್ಮದೇ ಆದಂಥ ಓನ್ ರೆಸ್ಪೆಕ್ಟ್ ಇರುತ್ತೆ.
ಅದನ್ನು ನಾವು ಅಳವಡಿಸ್ತಾ ಅಳವಡಿಸ್ಕೊತಾ ಬಂದರೆ ನಮ್ಮ ಲೈಫಲ್ಲಿ ನಿಜವಾಗ್ಲೂ ಸಕ್ಸಸ್ಫುಲ್ ವ್ಯಕ್ತಿ ಆಗಿ ಬಂದೇ ಬರ್ತೀವಿ. ಇದು ಯಾವ ರೀತಿ ನಾವು ಕಮ್ಯುನಿಕೇಷನ್ನ ಚೆನ್ನಾಗಿ ಬೆಳೆಸ್ಕೋಬೋದು ಅಂತ ಅಂದರೆ ನಂದೊಂದು ಕೆಲವು ಟಿಪ್ಗಳಿದ್ದಾವೆ. ಇದನ್ನು ಕೆಲವರು ಯೂಸ್ ಮಾಡ್ಕೋಬೋದು ಅಥವಾ ಯೂಸ್ ಮಾಡ್ಕೊಂಡೇ ಇರ್ಬೋದು, ಅದು ಅವ್ರವ್ರ ಇಷ್ಟ. ಒಂದು ಒಳ್ಳೆ ಬುಕ್ಸ್ಗಳನ್ನ ಓದಬೇಕು ಅಂದರೆ ಒಂದು ಪಾಸಿಟಿವಿಟಿ ಇರೋ ಅಂಥ ಬುಕ್ಸ್ಗಳು ಅಥವಾ ಮೋಟಿವೇಶನ್ ಬುಕ್ಸ್ಗಳನ್ನ ಓದ್ತಾ ಬಂದರೆ ಇದೆಲ್ಲನೂ ಇದಾಗ ಅಂದರೆ ನಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ತಾ ಹೋಗ್ಬೋದು. ಅಂದರೆ ಒನ್ ಡೇಗೆ ಅಳವಡ್ಸೋಕೊಳಕ್ಕಾಗಲ್ಲ, ಕೆಲವು ದಿನಗಳು ಅಥವಾ ಕೆಲವು ತಿಂಗಳುಗಳು ಹಿಡಿತವೆ. ಆಟೋಮೆಟಿಕ್ಕಾಗಿ ಒನ್ ಡೇಯಲ್ಲೇ ನಾನು ಎಲ್ಲ ಅಳವಡಿಸ್ಕೊಂಬಿಡ್ತೀನಿ ಅಂತ ಅಂದರೆ ಆಗಲ್ಲ. ಸೊ ನಿಧಾನಕ್ಕೆ ಒಂದೊಂದಾದಮೇಲೆ ನಾವು ಅಳ್ಸ್ ಅಳವಡಿಸ್ಕೊತಾ ಬಂದರೆ ಒಳ್ಳೆಯದಿರುತ್ತೆ. ಕಂಪ್ಲೀಟಾಗಿ ಒಂದು ರಿಸಲ್ಟಾಗಿ ಹೇಳಬೇಕು ಅಂತ ಅಂದರೆ ಯಾವ ರೀತಿ ನಾವು ಅವಮಾನನ ಎದುರಿಸಿ ನಿಲ್ಲಬೇಕು ಅಂತ ಅಂದರೆ ಒಂದು ಧೈರ್ಯದಿಂದ ಮತ್ತು ಇನ್ಸಲ್ಟ್ನ ಮನಸ್ಸಲ್ಲಿಟ್ಕೊಂಡು ಸಕ್ಸಸ್ಫುಲ್ ವ್ಯಕ್ತಿಯಾಗಿರೋದ್ರಿಂದ ಮತ್ತು ಸೆನ್ಸ್ ಆಫ್ ಹ್ಯೂಮರ್ ಅಥವಾ ಕೋಪನ ಹೇ ಏನೂ ರಿಯಾಕ್ಟ್ ಮಾಡದಿರೋದ್ರಿಂದ ಮತ್ತು ಇಗ್ನೋರ್ ಮಾಡೋದ್ರಿಂದ ಹೇಟರ್ಸ್ಗಳ್ನ ಅಥವಾ ನೆಗೆಟಿವಿಟಿನ ಮತ್ತು ಫೀಡ್ಬ್ಯಾಕ್ ಏನೇ ಕೊಡಲಿ ಅದನ್ನು ಸ್ವೀಕರಣೆ ಮಾಡೋದ್ರಿಂದ ಮತ್ತು ಕ್ಲೀನಾಗಿರೋ ಬಟ್ಟೆ ಮತ್ತು ಗುಡ್ ಕಮ್ಯುನಿಕೇಷನ್ ಮತ್ತು ಬಾಡಿನ ಅಂದರೆ ಆ ಕ್ಲೀನ್ನೆಸ್ ಆಗಿರೋದ್ರಿಂದ ಈ ಮೂರಿಂದನೂ ಕೂಡ ನಾವು ಕಂಪ್ಲೀಟಾಗಿ ಅವಮಾನನ ನಾವು ಒಂದು ರೇಂಜಿಗೆ ಅಂದರೆ ನೈಂಟಿ ನೈನ್ ಪರ್ಸೆಂಟ್ವರೆಗೂ ನಾವು ತಡೆ ಹಿಡಿಬೋದು. ಈ ಮೋಟಿವೇಶನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching.